ಆಕಾಶವಾಣಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕುರಿತ ಕಾರ್ಯಕ್ರಮ Pragathi Patha.
ಆತ್ಮೀಯ ಕೇಳಿಗರೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ ಪ್ರಧಾನಮಂತ್ರಿಯವರ 15 ಅಂಶಗಳ ಕಾರ್ಯಕ್ರಮದ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆಯ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳಾದಂಥ BM Diwakar ಅವರು. ನಮಸ್ಕಾರ ದಿವಾಕರ್ ಅವರೇ.
ನಮಸ್ಕಾರ ಸರ್.
ಈಗ ನಮ್ಮ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ನಮ್ಮ ಸರ್ಕಾರಗಳು ಹಲವಾರು ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಅನುಷ್ಠಾನ ಮಾಡ್ತಾ ಇದ್ದಾವೆ.
ಖಂಡಿತ
ಅದರಲ್ಲಿ ಪ್ರಧಾನಮಂತ್ರಿಯವರ 15 ಅಂಶಗಳ ಕಾರ್ಯಕ್ರಮ ಕೂಡ ಬಹಳ ಮುಖ್ಯವಾದಂಥದ್ದು. ಈಗ ಮೊದಲಿಗೆ ಈ ಪ್ರಧಾನಮಂತ್ರಿಯವರ 15 ಅಂಶದ ಕಾರ್ಯಕ್ರಮದಲ್ಲಿ ಯಾವ್ಯಾವ ಅಂಶಗಳು ಬರ್ತವೆ ಅಂತ ಸ್ವಲ್ಪ ಹೇಳ್ತೀರಾ?
ಸರ್. ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ ಪ್ರಧಾನಮಂತ್ರಿಯವರ 15 ಅಂಶಗಳ ಕಾರ್ಯಕ್ರಮವನ್ನು ಜಾರಿಗೊಳಿಸಲಾಗಿದೆ ಸರ್.
ಹ್ಞೂ
ಇದರಲ್ಲಿ ಮುಖ್ಯವಾಗಿ ಅಲ್ಪಸಂಖ್ಯಾತರನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಮುನ್ನೆಲೆಗೆ ತರಬೇಕು ಅನ್ನುವಂಥ ಮೂಲ ಆಶಯದೊಂದಿಗೆ ಈ ಒಂದು ಕಾರ್ಯಕ್ರಮ ಜಾರಿಯಾಗಿದೆ ಸರ್.
ಹ್ಞೂ
ಇದರಲ್ಲಿ ನಾವು ಒಟ್ಟು 4 ಅಂಶಗಳನ್ನ ಕಾಣ್ಬೋದಾಗಿರ್ತದೆ, ಪ್ರಧಾನ ಅಂಶಗಳು.
ಹ್ಞೂ
ಅದರಲ್ಲಿ ಮೊದಲನೇದಾಗಿ ಈ ಒಂದು ಅಲ್ಪಸಂಖ್ಯಾತರ ಸಮುದಾಯದವರಿಗೆ ಶೈಕ್ಷಣಿಕ ಅವಕಾಶಗಳನ್ನ ಹೆಚ್ಚಿಸುವಂಥದ್ದು, ಎರಡನೇದಾಗಿ ಆರ್ಥಿಕ ಚಟುವಟಿಕೆಗಳು ಹಾಗೂ ಉದ್ಯೋಗದಲ್ಲಿ ಸಮಾನ ಪಾಲನ್ನು ನೀಡುವಂಥದ್ದು, ಅಲ್ಪಸಂಖ್ಯಾತರ ಜೀವನ ಮಟ್ಟವನ್ನು ಉತ್ತಮಪಡಿಸುವಂಥದ್ದು, ಹಾಗೆಯೇ ನಾಲ್ಕನೇದಾಗಿ ಕೋಮು ಗಲಭೆಗಳನ್ನು ಕಡಿಮೆ ಮಾಡೋದು ಹಾಗೂ ತಡೆಗಟ್ಟೋದು ಇದರ ಮೂಲ ಆಶಯ ಆಗಿರ್ತದೆ ಸರ್.
ಈಗ ಮುಖ್ಯವಾಗಿ ತಾವು ಅಲ್ಪಸಂಖ್ಯಾತರಿಗೆ ಶೈಕ್ಷಣಿಕ ಅವಕಾಶಗಳನ್ನು ಹೆಚ್ಚಿಸುವಂಥದ್ದು ಅಂತ ಹೇಳಿದ್ರಿ.
ಹೌದು.
ಈ ಒಂದು ಅಂಶದ ಕೆಳಗಡೆ ಯಾವ್ಯಾವ ಉಪ ಅಂಶಗಳು ಬರ್ತವೆ ಅಂತೀರಿ?
ಈ ಒಂದು ಅಲ್ಪಸಂಖ್ಯಾತರಿಗೆ ಶೈಕ್ಷಣಿಕ ಅವಕಾಶಗಳನ್ನ ಹೆಚ್ಚಿಸಬೇಕು ಅನ್ನೋದು ಈ ಒಂದು ಪ್ರಧಾನಮಂತ್ರಿ ಅವರ 15 ಅಂಶಗಳ ಕಾರ್ಯಕ್ರಮ ಮೂಲ ಆಶಯ ಆಗಿರ್ತದೆ ಸರ್.
ಹ್ಞೂ
ಇದರಲ್ಲಿ ಮೊದಲನೇದಾಗಿ ICDS ಸೇವೆಗಳನ್ನ ನೀಡುವಂಥದ್ದು, ಅಂದರೆ ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸರ್ವಿಸ್ ಅಂತ ಬರ್ತದೆ ಸರ್.
ಹ್ಞೂ ಹ್ಞೂ ಹಾಂ, ಸಮಗ್ರ ಬಾಲ ವಿಕಾಸ ಯೋಜನೆ ಅಂತ ಇದೆ.
ಇದರಲ್ಲಿ ಬಾಲ ವಿಕಾಸ ಯೋಜನೆ, ಹೌದು.
ಹ್ಞೂ
ಈ ಯೋಜನೆಯಲ್ಲಿ ಅಂಗನವಾಡಿಗಳಿಗೆ ಅಗತ್ಯ ಇರುವಂಥ ಪೌಷ್ಟಿಕ ಆಹಾರ, ಲಸಿಕೆಗಳು, ಹೆಲ್ತ್ ಚೆಕಪ್ ಹಾಗೂ ಶಾಲಾ ಪೂರ್ವ ಅನೌಪಚಾರಿಕ ಶಿಕ್ಷಣಗಳ ಸೇವೆಗಳನ್ನು ನೀಡುವಂಥದ್ದು ಅಲ್ಪಸಂಖ್ಯಾತರ ಸಮುದಾಯದಲ್ಲಿ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಅವಶ್ಯಕತೆಯಾದಂಥ ವಿಚಾರ ಆಗಿರ್ತದೆ ಇದು ICDS ಅನ್ನೋಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅಲ್ಪಸಂಖ್ಯಾತರು ಗಣನೀಯ ಪ್ರಮಾಣದಲ್ಲಿ ವಾಸವಾಗಿರುವಂತಹ ಸ್ಥಳಗಳಲ್ಲಿ ಈ ಒಂದು ಸೇವೆಗಳು ದೊರೆಯೋದು ಅತ್ಯಂತ ಅವಶ್ಯಕತೆಯಾಗಿರ್ತದೆ. ಆದುದರಿಂದ ICDS ಸೇವೆ ಅನ್ನೋದು ಸಮಾನವಾಗಿ ಲಭ್ಯ ಆಗಬೇಕು ಅನ್ನೋದು ಇದರ ಮೂಲ ಆಶಯ ಆಗಿರ್ತದೆ ಸರ್.
ಹ್ಞೂ
ಹಾಗೆಯೇ ಶಾಲಾ ಶೈಕ್ಷಣಿಕ ಸೌಲಭ್ಯವನ್ನು ಹೆಚ್ಚಿಸುವುದು, ಅಂದರೆ ಈ ಒಂದು ಅಲ್ಪಸಂಖ್ಯಾತ ಸಮುದಾಯದವರು ಹೆಚ್ಚು ವಾಸವಾಗಿರುವಂಥ ಸ್ಥಳಗಳಲ್ಲಿ ಈ ಒಂದು ಶಾಲೆಗಳನ್ನ ತೆರೆಯುವುದು ಇದರ ಮೂಲ ಉದ್ದೇಶ ಆಗಿರ್ತದೆ.
ಹ್ಞೂ ಹ್ಞೂ
ಹಾಗೆಯೇ ಉರ್ದು ಶಿಕ್ಷಣವನ್ನು ಒದಗಿಸಲು ಮೂಲ ಸೌಕರ್ಯವನ್ನು ನೀಡುವಂಥದ್ದು, ಅಂದರೆ ಉರ್ದು ಶಿಕ್ಷಣವನ್ನು ನಡೆಸುವಂಥ ಶಾಲೆಗಳಲ್ಲಿ ಉರ್ದು ಶಿಕ್ಷಕರನ್ನು ನೇಮಕ ಮಾಡುವಂಥದ್ದು ಹಾಗೂ ನಿಯೋಜನೆ ಮಾಡುವಂಥದ್ದು ಇದರ ಮೂಲ ಆಶಯ ಆಗಿರ್ತದೆ.
ಹ್ಞೂ
ಹಾಗೆಯೇ ಮದ್ರಾಸಾ ಶಿಕ್ಷಣದ ಆಧುನೀಕರಣ ಅನ್ನುವಂಥದ್ದು ಮುಂದಿನ ಉದ್ದೇಶ.
ಅಂಶ.
ಇದರಲ್ಲಿ ಮದರಸಾ ಶಿಕ್ಷಣವನ್ನು ಆಧುನೀಕರಣಗೊಳಿಸಲು ಅಗತ್ಯವಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವುದು ಇದರ ಮುಖ್ಯ ಆಶಯ ಆಗಿರ್ತದೆ ಸರ್.
ಅಂದರೆ ಪಾರಂಪರಿಕ ಶಿಕ್ಷಣದ ಜೊತೆಗೆ ಆಧುನಿಕ ಶಿಕ್ಷಣವನ್ನು ಕೊಡುವಂಥದ್ದು
ಕೊಡಬೇಕು ಅಂತದ್ದು. ಹಾಗೆಯೇ ಬುದ್ಧಿವಂತ ಮಕ್ಕಳಿಗೆ ಮೆಟ್ರಿಕ್ ಪೂರ್ವ, ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಗಳನ್ನ ನೀಡುವಂಥದ್ದು ಮತ್ತು ಅನುಷ್ಠಾನಗೊಳಿಸುವುದು ಇದರ ಮೂಲ ಆಶಯ ಆಗಿರ್ತದೆ. ಹಾಗೆಯೇ ಮೌಲಾನಾ ಆಜಾದ್ ಫೌಂಡೇಶನ್ ವತಿಯಿಂದ ಶೈಕ್ಷಣಿಕ ಕಟ್ಟಡಗಳ ಸೌಲಭ್ಯವನ್ನು ಉತ್ತಮಪಡಿಸುವುದು ಇದರ ಮತ್ತೊಂದು ಉದ್ದೇಶ ಆಗಿರ್ತದೆ ಸರ್.
ಅಂದರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ ಮೂಲ ಸೌಕರ್ಯಗಳನ್ನು ಒದಗಿಸುವಂಥದ್ದು.
ಒದಗಿಸುವಂಥದ್ದು. ಹೌದು,
ICDS ಸೇವೆಗಳು ಅಂತಂದರೆ ಅಲ್ಪಸಂಖ್ಯಾತರು ಹೆಚ್ಚಿರೋ ಕಡೆ ಅಂಗನವಾಡಿ ಕೇಂದ್ರಗಳನ್ನು ತೆರೆಯುವಂಥದ್ದು ಸೇರಿರುತ್ತೆ ಅದರಲ್ಲಿ.
ತೆರೆಯುವಂಥದ್ದು. ಹೌದು ಹೌದು, ಅಂಗನವಾಡಿ ಕೇಂದ್ರಗಳನ್ನ ತೆರೆಯುವಂಥದ್ದು ಮತ್ತು ಅದಕ್ಕೆ ಅವಶ್ಯಕತೆ ಇರುವಂಥ ಎಲ್ಲ ಸೌಕರ್ಯಗಳನ್ನ ಒದಗಿಸುವಂಥದ್ದು.
ಅಂದರೆ ಈ ಪೌಷ್ಟಿಕತೆಗೆ ಸಂಬಂಧಪಟ್ಟ ಆ ಒಂದು ಅಂಶಗಳಿಗೆ ಹೆಚ್ಚಿನ ಒತ್ತನ್ನು ಈ ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟ ಹಾಗೆ ನೀಡಲಾಗುತ್ತೆ.
ಹೌದು ಹೌದು.
ಇನ್ನು ಎರಡನೇದು ತಾವು ಹೇಳಿದ್ದು ಈ ಆರ್ಥಿಕ ಚಟುವಟಿಕೆ ಮತ್ತು ಉದ್ಯೋಗದಲ್ಲಿ ಸಮಾನ ಪಾಲು ಅಂತ. ಅಂದರೆ ಆರ್ಥಿಕವಾಗಿ ಅಲ್ಪಸಂಖ್ಯಾತರು ಮುಂದುವರೆದ ಹಾಗೆ ಅವ್ರಿಗೆ ಹೆಚ್ಚಿನ ಒಂದು ಬಲ ಬರುತ್ತೆ ಅನ್ನೋದು ಸರ್ಕಾರದ ಮೂಲ ಉದ್ದೇಶ. ಇದಕ್ಕೆ ಸಂಬಂಧಪಟ್ಟಾಗೆ ಏನೇನು ಉಪ ಅಂಶಗಳು ಬರ್ತವೆ ಅಂತೀರಿ?
ಅಲ್ಪಸಂಖ್ಯಾತರಿಗೆ ಆರ್ಥಿಕ ಚಟುವಟಿಕೆಗಳಲ್ಲಿ ಹಾಗೂ ಉದ್ಯೋಗದಲ್ಲಿ ಸಮಾನ ಪಾಲನ್ನು ಒದಗಿಸಬೇಕು ಅಂದರೆ ಸ್ವ ಉದ್ಯೋಗ ಮತ್ತು ಕೂಲಿ ಉದ್ಯೋಗ ನೀಡುವಂಥದ್ದು.
ಹ್ಮ್
ಇದರಲ್ಲಿ ನಮ್ಮಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಪ್ರಸ್ತುತ ಜಾರಿಯಲ್ಲಿರ್ತದೆ, MG NREGA. ಹಾಗೆಯೇ NRLM ಅಂತ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಯೋಜನೆ ಅನ್ನೋದು ಸಹ ಜಾರಿಯಲ್ಲಿರ್ತದೆ. ಈ ಎಲ್ಲದರಲ್ಲೂ ಸಹ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಅವಕಾಶಗಳನ್ನ ನೀಡುವಂಥದ್ದು ಮುಖ್ಯ ಆಶಯ ಆಗಿರ್ತದೆ. ಹಾಗೆಯೇ ತಂತ್ರಜ್ಞಾನ ತರಬೇತಿ ಮೂಲಕ ಕೌಶಲ್ಯಗಳನ್ನು ಮೇಲ್ದರ್ಜೆಗೇರಿಸುವುದು, ಅಂದರೆ ಅಲ್ಪಸಂಖ್ಯಾತರು ಹೆಚ್ಚಾಗಿರುವಂಥ ಪ್ರದೇಶಗಳಲ್ಲಿ ITIಗಳನ್ನು ಸ್ಥಾಪನೆ ಮಾಡುವಂಥದ್ದು ಮತ್ತು ಡಿಪ್ಲೊಮಾ ಕಾಲೇಜುಗಳನ್ನ ಸ್ಥಾಪನೆ ಮಾಡುವಂಥದ್ದು ಇದರ ಮೂಲ ಆಶಯ ಆಗಿರ್ತದೆ ಸರ್.
ಹ್ಮ್ ಹ್ಮ್
ಹಾಗೆಯೇ ಈ ಒಂದು ಅಲ್ಪಸಂಖ್ಯಾತರು ನಡೆಸುವಂಥ ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಸೌಲಭ್ಯಗಳನ್ನ ನೀಡುವಂಥದ್ದು.
ಹ್ಮ್
ಮುಖ್ಯವಾಗಿ ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಅಂತ KMDC ಅಂತ ಒಂದು ಕಾರ್ಪೊರೇಷನ್ ಐತೆ ಸರ್.
ಹ್ಮ್ ಹ್ಮ್
ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಅತಿ ಹೆಚ್ಚು ಸಾಲಗಳನ್ನ ನೀಡುವಂಥ ಒಂದು ಯೋಜನೆಗಳು ಇದೆ ಸರ್. ಹಾಗೆಯೇ ಈ ಒಂದು ಬ್ಯಾಂಕ್ಗಳ ಮೂಲಕ ಇವರಿಗೆ ಆರ್ಥಿಕ ಚಟುವಟಿಕೆಗಳನ್ನು ನಡೆಸಲು ಸಾಲವನ್ನು ನೀಡುವಂಥದ್ದು. ಹಾಗೆಯೇ ಇವರು ನಡೆಸುವಂಥ ಸಣ್ಣ ಕೃಷಿ ಸಾಲಗಳು, ಸ್ವಉದ್ಯೋಗ, ಗುಡಿ ಮತ್ತು ಸಣ್ಣ ಕೈಗಾರಿಕೆಗಳು, ಶಿಕ್ಷಣ ಸಾಲ, ಚಿಲ್ಲರೆ ವ್ಯಾಪಾರ, ಮನೆ ಸಾಲ ಇತ್ಯಾದಿಗಳನ್ನ ನೀಡುವಂಥದ್ದು ಇದರ ಮೂಲ ಆಶಯ ಆಗಿರ್ತದೆ ಸರ್.
ಹ್ಮ್ ಹ್ಮ್
ಆರ್ಥಿಕವಾಗಿ ಅವರನ್ನು ಸಬಲರನ್ನಾಗಿ ಮಾಡುವುದು ಇದರ ಮೂಲ ಉದ್ದೇಶ.
ಹಾಂ ಹಾಂ
ಹಾಗೆಯೇ ರಾಜ್ಯ ಮತ್ತು ಕೇಂದ್ರ ಸೇವೆಗಳಿಗೆ ನೇಮಕಾತಿಯನ್ನು ಮಾಡೋದು ಇದರ ಮೂಲ ಆಶಯ ಆಗಿರ್ತದೆ.
ಹ್ಮ್ ಹ್ಮ್
ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಈ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ಸೇವೆಗಳಿಗೆ ನಡೆಸುವಂಥ ಪರೀಕ್ಷೆಗಳಿಗೆ ಉಚಿತವಾಗಿ ಅವರಿಗೆ ಪ್ರವೇಶವನ್ನು ನೀಡಲಾಗ್ತದೆ ಸರ್. ಈ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗಳನ್ನ ಒಳಗೊಂಡಂತೆ ಅವರಿಗೆ ಅವಶ್ಯಕತೆ ಇರುವಂಥ ಒಂದು IAS KAS ತರಬೇತಿಗಳನ್ನ ನಾವು ನೀಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್
ಅಲ್ಪಸಂಖ್ಯಾತರ ಜೀವನ ಮಟ್ಟವನ್ನು ಉತ್ತಮಪಡಿಸಲು ಗ್ರಾಮೀಣ ವಾಸನ ಯೋಜನೆಯಲ್ಲಿ ಸಮಾನ ಪಾಲನ್ನು ನೀಡುವಂಥದ್ದು, ವಸತಿ ಯೋಜನೆಗಳು, ಈ ಇಂದಿರಾ ಆವಾಸ್ ಯೋಜನೆ, ಹಾಗೆಯೇ ಬೇರೆ ಈ ಒಂದು ಆವಾಸ್ ಯೋಜನೆಗಳಲ್ಲಿ ಅಲ್ಪಸಂಖ್ಯಾತರಿಗೆ ಮೀಸಲಾತಿಯನ್ನು ನೀಡುವುದು ಇದರ ಮೂಲ ಆಶಯ ಆಗಿರ್ತದೆ ಸರ್.
ಹ್ಮ್.
ಅಲ್ಪಸಂಖ್ಯಾತರು ಯಾರು ಈ BPLಗಿಂತ ಕೆಳಮಟ್ಟದಲ್ಲಿರ್ತಾರೆ ಅವರಿಗೆ ಆಶ್ರಯ ಯೋಜನೆಗಳಲ್ಲಿ ಮನೆಗಳನ್ನು ನೀಡುವುದು ಇದರ ಮೂಲ ಆಶಯ ಆಗಿರ್ತದೆ ಸರ್.
ಹ್ಮ್.
ಅಲ್ಪಸಂಖ್ಯಾತರು ಒಳಗೊಂಡಿರುವ ಸ್ಲಮ್ಗಳನ್ನು ಉತ್ತಮಪಡಿಸುವುದು. ಫಾರ್ ಎಕ್ಸಾಂಪಲ್, ಈಗ ಈ ಒಂದು ಸ್ಲಮ್ಗಳಲ್ಲಿ ಇರುವಂಥ ಅಲ್ಪಸಂಖ್ಯಾತ ಕಾಲೋನಿಗಳನ್ನು ಉತ್ತಮಪಡಿಸುವುದು ಅಂದರೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದು, ರಸ್ತೆಗಳು, ಚರಂಡಿಗಳು, ಹಾಗೆಯೇ ಬೀದಿ ದೀಪಗಳು, ಸಾಮೂಹಿಕ ಶೌಚಾಲಯಗಳನ್ನ ನೀಡುವಂಥದ್ದು ಇದರ ಮೂಲ ಉದ್ದೇಶ ಆಗಿರ್ತದೆ ಸರ್.
ಹ್ಮ್. ಹ್ಮ್.
ಕೋಮು ಗಲಭೆಗಳನ್ನು ಕಡಿಮೆ ಮಾಡುವುದು ಮತ್ತು ತಡೆಗಟ್ಟುವುದು ಒಂದು ಮೂಲ ಆಶಯ ಆಗಿರ್ತದೆ ಸರ್.
ಹ್ಮ್.
ಇದರಲ್ಲಿ ಕೋಮು ಗಲಭೆಗಳನ್ನು ತಡೆಗಟ್ಟಲು ಕೋಮು ಸೂಕ್ಷ್ಮ ಪ್ರದೇಶಗಳಲ್ಲಿ ಅಥವಾ ಜಿಲ್ಲೆಗಳಲ್ಲಿ, ನಗರಗಳಲ್ಲಿ ಹೆಚ್ಚು ದಕ್ಷತೆ ಇರುವಂಥ ಜಾತ್ಯತೀತ ಮತ್ತು ತಾರತಮ್ಯ ರಹಿತ ಹಿನ್ನೆಲೆಯನ್ನು ಹೊಂದಿರುವಂಥ ಪೊಲೀಸ್ ಅಧಿಕಾರಿಗಳನ್ನ ನೇಮಿಸಿ ಆದಷ್ಟು ಈ ಕೋಮು ಸೌಹಾರ್ದತೆಯಿಂದ ಇರುವಂತೆ ಕಾಪಾಡಿಕೊಳ್ಳೋದು ಅಂಶ ಆಗಿರ್ತದೆ.
ಹ್ಮ್. ಮುಖ್ಯ ಹ್ಮ್. ಹ್ಮ್.
ಹಾಗೆಯೇ ಕೋಮು ಗಲಭೆಕೋರರ ವಿರುದ್ಧ ಕಾನೂನು ಕ್ರಮ ಜರುಗಿಸೋದು ಇದರ ಮತ್ತೊಂದು ಅಂಶ ಆಗಿರ್ತದೆ ಸರ್.
ಹ್ಮ್.
ಅವರ ವಿರುದ್ಧ ಕಠಿಣ ಕ್ರಮವನ್ನು ಜರುಗಿಸೋದು, ಹಾಗೆಯೇ ಅವರ ವಿರುದ್ಧ ತ್ವರಿತ ಕ್ರಮ ಕೈಗೊಳ್ಳೋದು, ಪ್ರತ್ಯೇಕ ಕೋರ್ಟ್ಗಳನ್ನು ಗುರುತಿಸುವುದು ಮತ್ತು ಗಲಭೆಕೋರನ್ನ ಶಿಕ್ಷಿಸುವುದು ಇದರ ಮೂಲ ಉದ್ದೇಶ ಆಗಿರುತ್ತದೆ ಸರ್.
ಅಂದರೆ ಕಾಯ್ದೆ ಅನ್ವಯ ಅವರನ್ನು ಈ ಕ್ರಮಕ್ಕೆ ಒಳಪಡಿಸ್ಬೇಕಾಗತ್ತೆ.
ಹೌದು, ಕೋಮು ಗಲಭೆಯಿಂದ ಆದಂಥ ಬಲಿಪಶುಗಳನ್ನು ಮೊದಲಿನ ಸ್ಥಿತಿಗೆ ತರುವಂಥದ್ದು ಮತ್ತೊಂದು ಅಂಶ ಆಗಿರುತ್ತೆ ಸರ್.
ಓ.
ಅವರಿಗೆ ತ್ವರಿತ ಪರಿಹಾರಗಳನ್ನ ನೀಡುವಂಥದ್ದು, ಹಣಕಾಸಿನ ಪರಿಹಾರವನ್ನು, ನೆರವನ್ನು ನೀಡುವಂಥದ್ದು, ಅವರನ್ನ ಮೊದಲ ಸ್ಥಿತಿಗೆ ತರುವಂಥದ್ದು ಇದರ ಮೂಲ ಆಶಯ ಆಗಿರ್ತದೆ ಸರ್.
ಅಂದರೆ ಈ ಎಲ್ಲ ಅಂಶಗಳನ್ನು ಅನುಷ್ಠಾನಕ್ಕೆ ತರೋ ಜವಾಬ್ದಾರಿ ಯಾರ್ದಾಗಿರುತ್ತೆ?
ಎಲ್ಲ ಅಂಶಗಳನ್ನು ಅನುಷ್ಠಾನಕ್ಕೆ ತರುವಂಥ ಜವಾಬ್ದಾರಿ ಸರ್ಕಾರದಾಗಿರ್ತದೆ ಸರ್. ಸರ್ಕಾರ ಒಳಗೊಂಡಂತೆ ಎಲ್ಲ ಇಲಾಖೆಗಳು ಇದಕ್ಕೆ ಕೆಲಸ ಮಾಡುವಂಥದ್ದು ಇದರ ಮುಖ್ಯ ಉದ್ದೇಶ ಆಗಿರುತ್ತೆ ಸರ್.
ಒಗ್ಗೂಡಿ. ನಿಜ. ಮುಖ್ಯವಾಗಿ ಇಲ್ಲಿ ಅಲ್ಪಸಂಖ್ಯಾತರ ಇದಕ್ಕೆ ಯಾರ್ಯಾರು ಸೇರ್ತಾರೆ ಅಂತೀರಿ?
ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಒಟ್ಟು 6 ವರ್ಗಗಳನ್ನ ನಾವು ಸೇರಿಸ್ತೇವೆ ಸರ್.
ಹ್ಮ್.
ಅದರಲ್ಲಿ ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಜೈನ್, ಬೌದ್ಧ, ಪಾರ್ಸಿ.
ಹ್ಮ್. ಹಾಂ ಹಾಂ. ತುಂಬ ಸಂತೋಷ ದಿವಾಕರ್ ಅವರೇ, ತಾವಿದುವರೆಗೂ ನಮ್ಮ ಕೇಳುಗರಿಗೆ ಈ ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ ಪ್ರಧಾನಮಂತ್ರಿಗಳ 15 ಅಂಶಗಳ ಕಾರ್ಯಕ್ರಮದ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕುರಿತ PRAGATHI PATHA ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳ 15 ಅಂಶಗಳ ಕಾರ್ಯಕ್ರಮದ ಬಗ್ಗೆ ಕೊಡಗು ಜಿಲ್ಲೆಯ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಧಿಕಾರಿ BM Diwakar ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು PM Jagadish. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.